Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಲೇಔಟ್ ನೋಡೋಕ್ಕೇ ಒಂಥರ ಬೆಳಗ್ಗೆ ಬೆಳಗ್ಗೆ ಚಂದ ಅಂತ ಅನಿಸ್ತೈತೆ ನೋಡ್ರಿ. ಅಂದ್ರೆ ಮಳೆ ಒಂದು ಜೋರಿತ್ತು, ಮಸ್ತ್ ಕಾಣಕುಂತಿತ್ತು ಲೇಔಟ್. ಸೊ ಹಾಗೆ ಒಂದು ನೋಡೋಕೆ ಒಂಥರ ಚಂದ ಅಂತ ಅನ್ಸಾಕುಂತಿತ್ತು. ಹಾಗಾಗಿ ಒಂದು ವಿಡಿಯೋ ತೊಗೊಂಡೆ ನೋಡ್ರಿ. ಇಲ್ಲಿ ಬೆಳಗ್ಗೆ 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 ಅಂತ ಹೇಳಂಗೆ ಇಲ್ಲ, ಆ್ಯಕ್ಚುಲಿ 10 ಗಂಟೆ, 10 ಗಂಟೆ ಒಳಗೂ ಮಂಜು ಜೋರಿತ್ತು. ಅಲ್ಲಿ ಇನ್ನೂ ಫಾಗ್ ಬೀಳ್ತಾನೆ ಇತ್ತು. ಅಷ್ಟು ಕ್ಲೈಮೇಟ್ ಬೆಂಗಳೂರು ಚೇಂಜ್ ಆಗೈತಿ. ಸೊ ಈಗ ನಾನು ತಿಂಡಿ ರೆಡಿ ಮಾಡಾಕತ್ತೇನೆ ರೀ. ತಿಂಡಿ ಬೆಳಗ್ಗೆನ ಏನಂತ ಹೇಳಿದ್ರೆ, ಏನು ಅದ ರೊಟ್ಟಿ ಅದ ಪಲ್ಯ ಅಂತ ಹೇಳಿದ್ರೆ, ನಾವು ವಾರ ಇದ್ದಾಗ ಶುಕ್ರವಾರ ಮಂಗಳವಾರ ಹಂಗಿದ್ದಾಗೆಲ್ಲ ರೊಟ್ಟಿ ಮಾಡೋಕೆ ಆಗಂಗಿಲ್ಲಲ್ರಿ. ಹಾಗಾಗಿ ಸೊ ಇವತ್ತಿನ ದಿನ ನಾನು ಪಡ್ಡು ಮಾಡೋಣ ಅಂಥೇಳಿ ಹಿಂದಿನ ದಿನನೇ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಹಾಗಾಗಿ ಮಾಮೂಲಿ ದಿನ ಮಾಡೋ ಥರನ ಜಲ್ದಿ ಜಲ್ದಿ ಕಾಯಿ ಚಟ್ನಿ ಮಾಡಿ, ಚಟ್ನಿಗೂ ಒಗ್ಗರಣೆ ಕೊಟ್ಕೊಂಡು, ಚಟ್ನಿಗೆ ಒಂಥರ ಒಗ್ಗರಣೆ ಕೊಟ್ರೆ ಒಂಥರ ಟೇಸ್ಟ್, ಅದು ಟೇಸ್ಟ್ ಬೇರೆ ಅಂತ ಅನಿಸ್ತೈತೆ ನೋಡಿರಿ. ನಾನು ಮೊದ್ಲು ಕೊಡ್ತಿರ್ಲಿಲ್ಲ, ಬಟ್ ಇವ್ರು ರಾಜು ಚಟ್ನಿಗೆ ಒಗ್ಗರಣೆ ಒಂದು ಕೊಟ್ಟು ನೋಡು, ಮಸ್ತ್ ಆಕತಿ ರುಚಿ ಅಂತ ಅಂದಿದ್ರು. ಅವಾಗಿಂದನೂ ನಾನು ಯಾವಾಗಲೂ ಚಟ್ನಿ ಮಾಡಿದ್ರೆ ಒಟ್ಟಲ್ಲೇ ಇಡ್ಲಿಗೆ, ದೋಸೆಗೆ, ಪಡ್ಡಿಗೆ ಏನೋ ಚಟ್ನಿ, ಕಾಯಿ ಚಟ್ನಿ ಮಾಡಿದ್ರು ಅದ್ರ ಜೊತೆಗೆ ಹಿಂಗೆ ಒಗ್ಗರಣೆ ಕೊಟ್ರೂ ಒಂಥರ ಚಲೋ ಅಂತ ಅನಿಸ್ತತಿ ಅಂಥೇಳಿ ನನಗೂ ಅದ್ರ ಟೇಸ್ಟ್ ಬೇರೆ ಅಂತ ಅನಿಸ್ತು. ಹಾಗಾಗಿ ಆವಾಗಿಂದನೂ ಒಟ್ಟಲ್ಲಿ ಅದು ಹಸಿ ಹಸಿ ಅಂತಲೂ ಅನ್ಸಂಗಿಲ್ಲ. ಸೊ ಹಂಗಾಗಿ ಒಗ್ಗರಣೆ ಯಾವಾಗಲೂ ಕೊಡ್ತೇನಲ್ಲ, ಹಂಗೆ ಮಾಮೂಲಿ ಒಗ್ಗರಣೆ ಕೊಟ್ಟೆ ನೋಡಿರಿ. ಒಗ್ಗರಣೆ ಕೊಟ್ಟು ಪಡ್ಡು ಒಂದು ಭಾಳ ದಿನ ಆಗ್ಬಿಟ್ಟಿತ್ತು, ಪಡ್ಡು ಮಾಡಿದ್ದಿಲ್ಲ. ಸೊ ಪಡ್ಡಿಗಂತ ಹಾಕಿರ್ತೀನಿ, ಅದು ಮಾರನೇ ದಿನ ಹುಳಿನೇ ಬರ್ತಿರ್ಲಿಲ್ಲ. ನೋಡಿರಲ್ಲ ಹೆಂಗಾಗೈತಿ ಬೆಂಗಳೂರೊಳಗೆ. 4 ದಿನ ಚಲೋ ಇದ್ರೆ 4 ದಿನ ಆಲೆ ಫುಲ್ ಹಂಗೆ ಮಳೆ, ಥಂಡಿ, ಚಳಿ ಎಲ್ಲ ಅದ ಜೋರಾಗಿರ್ತೈತಿ. ಹುಳಿನ ಬರಂಗಿಲ್ಲ ನನ್ನ ಕೈಯಾಗ ಮೊದಲೇ ಮಾತು ಹಿಟ್ಟು. ಹಾಗಾಗಿ ಪಡ್ಡಿಗೆ ಅಂತ ಹಾಕಿದ ಹಿಟ್ಟು ಹುಳಿನ ಬಂದಿರಲಿಲ್ಲ. ಮತ್ತು ಅದಕ್ಕೆ ಅವಾಗ ಏನು ಮಾಡಿದೆ, ದೋಸೆ ಅಂದ್ರೆ ಹ್ಯಾಂಗಾದರೂ ಬಂದ್ಬಿಡ್ತೈತಿ, ಪಡ್ಡು ಅಂದ್ರೆ ನಮಗೆ ಬರೋದೇ ಇಲ್ಲರಿ ಚಲೋ ಮಾಡಿ. ಹಾಗಾಗಿ ಅವತ್ತು ದೋಸೆ ಒಂದು ಮಾಡಿದ್ದೆ, ಮತ್ತು ಪಡ್ಡ ಮಾಡಿದ್ದಿಲ್ಲ. ಹಾಗಾಗಿ ಪಡ್ಡು ಮಾಡಿಬಿಟ್ರಾತು ಇವತ್ತು, ಚಲೋ ಹುಳಿ ಬಂದೈತಿ, ಕ್ಲೈಮೇಟೂ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿ ಪಡ್ಡು ಮಾಡಿದೆ ನೋಡಿರಿ. ಏನಂತ ಹೇಳಿದರೆ ಬೆಳಗ್ಗೆ ಬೆಳಗ್ಗೆ ಫಸ್ಟ್ ಇವರಿಗೆ ರಾಜುಗೆ ಹಾಕಿ ಕಳಿಸ್ಬಿಟ್ರೆ ಅವ್ರ ಆಫೀಸಿಗೆ ಒಂದು ಇನ್ ಟೈಮಿಗೆ ಹೋಗ್ಬಿಟ್ರೆ ಅವ್ರಿಗೆ ರೆಡಿ ಮಾಡಿಕೊಟ್ಬಿಟ್ರೆ ಆಮೇಲೆ ನಾವು ಮಾಡ್ಕೊಂಡು ತಿಂದ್ರಾತ ಅಂತ ಹೇಳಿ ಅರ್ಜೆಂಟಲ್ಲಿ ರಾಜುಗೆ ಅವ್ರಿಗೊಂದು ಒಂದು ಹಂಚು ಪಡ್ಡು ಹಾಕ್ಕೊಟ್ಟೆ. ಅವ್ರು ಇನ್ನೊಂದು ಹಂಚು ತಿನ್ನೋದ ಕಡಿಮೆ, ಒಂದು 7 ಪಡ್ಡಿನ ಮೇಲೆ ಇನ್ನೊಂದು 2 3 ತಿಂತಾರಷ್ಟೆ. ಸೊ ಅದೆಲ್ಲ ತಿಂದರು. ತಿಂದಾದ್ಮೇಲೆ ಐರನ್ ಅಂತೂ ಭಾಳ ಅಂದ್ರೆ ಭಾಳ ಇದ್ವು ರೀ. ಐರನ್ನ ಮಾಡಿದ್ದಿಲ್ಲ. ಅದೇನಾಗಿತ್ತು ಅಂದ್ರೆ ಅವಾಗ ಕೈಯಿಂದ ತೊಳಿತಿದ್ದೆ ಬಟ್ಟೆ, ಹಿಂದೆ ಯಾವಾಗೋ ವ್ಲಾಗ್ನಾಗೂ ಹೇಳಿದ್ದೆ ನಿಮ್ಗೆ, ಅವಾಗವಾಗ ಎರಡೆರಡನ್ನ ಹಾಕ್ಬಿಡ್ತಿದ್ದೆ. ಸೊ ಈಗ ಅಂತ ಹೇಳಿದ್ರೆ ಅವ್ರಿಗೆ ಸಪ್ರೇಟ್ ಬಟ್ಟೆಗೆ ಹಾಕ್ಬಿಟ್ಟಿರ್ತೇನಲ್ಲ, ಹಾಗಾಗಿ ಅವ್ನು ಹಂಗೆ ಇಟ್ಟು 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 ಬರೋಬ್ಬರಿ ಒಂದು ಭಾಳ ಆಗ್ಬಿಟ್ಟಿದ್ವು ರೀ. ಹಾಗಾಗಿ ಫಸ್ಟ್ ಐರನ್ ಮಾಡ್ಕೊಂಬಿಡೋನು. ಐರನ್ ಗೀರನ್ ಮಾಡ್ಕೊಂಡು ಆದ್ಮೇಲೆನ ಮುಂದಿನ ಕೆಲಸ ಮಾಡಿದ್ರೆ ಆತು. ಈಗ ಸ್ನಾನ ಪೂಜೆ ಅಂತ ಕುತ್ಕೊಂಡ್ಬಿಟ್ಟೆ ಅಂದ್ರೆ ಆಮೇಲೆ ಇಷ್ಟೊಂದು ಐರನ್ ಮಾಡೋಕೆ ಆಗೋದೇ ಇಲ್ರಿ, ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಡ್ತೈತಿ. ಫಸ್ಟ್ ಒಂದು ಸ್ವಲ್ಪ ಐರನ್ ಮಾಡ್ಕೊಂಬಿಟ್ರೆ ಆರಾಮ್ ಬಿಸಿ ಬಿಸಿ ನೀರು ಸ್ನಾನ ಮಾಡಿದ್ರಾತಂತ ಹೇಳಿ ಫಸ್ಟು ಐರನ್ ಮಾಡಕ್ಕೆ ಕುತ್ಕೊಂಡೆ ನೋಡ್ರಿ. ಈ ಐರನ್ ಮಾಡೋದ್ರಾಗನ ನಮ್ಮ ಸೊಂಟ ಬಿದ್ದು ಹೋಗಿರ್ತೈತೆ ನೋಡ್ರಿ. ಒಂದಿಷ್ಟು ಜನ ಅದಕ್ಕೆ ಏನು ಮಾಡ್ತಾರೆ, ಹೊರಗೆ ಕೊಡ್ತಾರೆ ಐರನ್. ನಾವು ಸುಮ್ಮನೆ ಮನ್ಯಾಗ ಕುತ್ಕೊಂಡು ಅದನ್ನೂ ಬಿಟ್ಟು ಏನು ಮಾಡ್ಬೇಕ್ರಿ ನಾವು ಹೆಣ್ಮಕ್ಳು, ಹೌದಿಲ್ರಿ? ಎಟ್ಲೀಸ್ಟ್ ಇದ್ರಾಗಾರ ಉಳ್ಸನು ಮಾಡನು ಅಂತಂದು ಮನ್ಯಾಗ ಕುತ್ಕೊಂಡು ನಾನು ಒಟ್ಟು ಮನ್ಯಾಗ ನಾನು ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ಮದುವೆ ಆದಾಗಿಂದನೂ ಇಲ್ಲಿವರೆಗೂ ನಾನೇ ಮಾಡ್ತೇನೆ ರೀ. ಹೊರಗೆಲ್ಲ ಐರನ್ ಮಾಡಕ್ಕೆ ಕೊಡಲ್ರಿ. ಒಟ್ಟಲ್ಲಿ ಇವ್ರಿಗೆ ಐರನ್ ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಹಾಗಾಗಿ ಅಷ್ಟು ಒಂದು 10 ಶರ್ಟು, ಒಂದು 5-6 ಪ್ಯಾಂಟು, ಮತ್ತು casual pant, casual shirt, official formals pant shirt ಎಲ್ಲ ಇದ್ವು ರೀ. ಇವ್ರು ಆಫೀಸ್ಗೆ ಹಾಕ್ಯಂಡು ಹೋಗಕ್ಕಂತೂ ಡೈಲಿ ಬೇಕೇ ಬೇಕಲ್ರಿ. ಸೊ ಎಲ್ಲ ಅದು ನೋಡ್ರಿ, ಇಷ್ಟು ಹಾಕೊಂಡು ಐರನ್ ಇದ್ವು ನೋಡ್ರಿ. ಇಷ್ಟೂ ಐರನ್ ಮಾಡಿ ಒಂದು ಶರ್ಟಿನ ಗುಂಡಿ ಹೋಗ್ಬಿಟ್ಟೈತ್ರಿ ಮೊನ್ನೆ ಅಲ್ಲಿ ಫಂಕ್ಷನ್ನಾಗ ನಾವು ಹೋಗ್ಬಿಡ್ತಂತ. ಹಾಗಾಗಿ ಅದೊಂದು ಗುಂಡಿ ಒಂದು ಹಚ್ಚಿಟ್ಬಿಟ್ರೆ ನೆನಪಾಕತಿ ಅಂಥೇಳಿ ಗುಂಡಿ ಎಲ್ಲ ಹಚ್ಚಿಟ್ಟು ಇನ್ನೇನು ಎಲ್ಲ ಆತು ಬಿಡ್ರಿ. ಇನ್ನು ಇದಕ್ಕೆ ಹೋಗ್ಬರ ಏನು ಸ್ನಾನ ಪೂಜೆ ಎಲ್ಲ ಆತು ಅಂತಂದು ಅನ್ಕಂಡು ಕುತ್ಕೊಂಡೆ. ಅಷ್ಟ್ರಾಗ ಆಲ್ರೆಡಿ 9:30 10 ಗಂಟೆ ಆತು. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ರೇಷನ್ ಕೊಡಾಕತ್ತಾರ ನೋಡ್ಲೆ, ಸೊ ರೇಷನ್ ತೊಗೊಂಡು ಹೋಗ್ಬಾ ಅಂತ. ಹಾಗಾಗಿ ಹೊಂಟೆ ನೋಡ್ರಿ. ಮಳೆ ಒಂದು ಬರಾಕುಂತಿತ್ತು ನೋಡ್ರಿ. ಇಲ್ಲೇ ಇದು ಸೆಲೆಬ್ರಿಟಿ ಲೇಔಟ್ ಅಂತ ಪಾರ್ಕ್ ಐತಿ, ಭಾಳ ಚಂದ ಅಂತ ಅನಿಸ್ತೈತಿ. ಒಂದು 5-6 ಗಿಡದೊಳಗೆ ಈ ಥರ ಪಿಂಕ್ ಹೂ ಬಿಟ್ಟಿರ್ತೈತಿ. ಆ ಗಿಡ, ಆ ಲೇಔಟ್ ನೋಡಾಕನ ಒಂಥರ ಚಂದ ಅಂತ ಅನಿಸ್ತೈತಿ ನೋಡ್ರಿ. ಅದ್ರಾಗೂ ಮಳೆಗಾಲದಾಗಂತೂ ಒಂಥರ ಚಂದ ಅನಿಸ್ತೈತಿ ನೋಡ್ರಿ. ಇಲ್ಲಿಂದ ಒಂದು ಏನಂತ ಹೇಳಿದ್ರೆ ನಾನು ಮುಂದೆ ಹೋಗಿ ಸೊ ಆ ಲೇಔಟ್ ಫುಲ್ ವಿಡಿಯೋ ತೊಗೊಂಡೆ ನೋಡ್ರಿ. ಎಷ್ಟು ಚಂದ ಕಾಣಿಸ್ತೈತಿ ಅಂತ ಹೇಳಿದ್ರೆ ಅಷ್ಟು ಮಸ್ತ್. ಇನ್ನು ಯೆಲ್ಲೋ ಕಲರ್ ಹೂ ಬಿಡ್ತೈತಿ ರೀ, ಅದನ್ನು ಬಿಟ್ಟಾಗಂತೂ ಭಯಂಕರ ಚಂದ ಅಂತ ಅನಿಸ್ತೈತಿ. ಅದು ಯೆಲ್ಲೋ ಕಲರ್ ಹೂ ಬಿಡೋದು ಯುಗಾದಿ ಹಬ್ಬದ ಟೈಮ್ನಾಗ. ಸೊ ಅವಾಗೂ ನಾನು ಅದು ವಿಡಿಯೋ ತೊಗೊಂಡು ನಿಮ್ಗೆ ಕೊಡ್ತೇನಂತ. ರೇಷನ್ ತರಕಂತ ಹೊಂಟೆ ನೋಡ್ರಿ. ಸ್ವಲ್ಪ ಮುಂದೆ ಹೋದೆ. ಮುಂದೆ ಹೋದ್ಮೇಲೆ ರಾಜು ಬಂದ್ರಿ. ಮಳೆ ಒಂದು ಬರಾಕತ್ತಿತ್ತು. ಇನ್ನು ಏನಂತ ಹೇಳಿದ್ರೆ ನಂದು ತಮ್ಮ ತಗೊಳಂಗಿಲ್ಲ ರೀ ಕೈ, ಹಾಗಾಗಿ ಬೆರಳು ನನಗೆ ತಮ್ಮ ತಗೊಳ್ಳೋದೇ ಇಲ್ಲ, ಭಾಳ ಹೊತ್ತು ಇದು ಮಾಡ್ತೈತಿ. ಇನ್ನು ದೂರನೂ ಆಕತಿ, ಒಬ್ಬಾಕಿನೂ ಹೋಗೋದು ಚಂದಲ್ಲ ಅಂಥೇಳಿ ರಾಜುನು ಬಂದರು. ಮತ್ತು ಇಬ್ಬರು ಹೋಗಿ ನೋಡ್ರಿ ಅಲ್ಲಿ ಎಷ್ಟು ಅದು ಹಳ್ಳಿ ಅದು. ಆ್ಯಕ್ಚುಲಿ ನಾನು ಫಸ್ಟ್ ಇದ್ದೆ ಗೋವಿನ ಶೆಟ್ಟಿ ಪಾಳ್ಯ ಅಂಥೇಳಿ, ಆವಾಗ ಅಲ್ಲಿ ಹೋಗಿ ರೇಷನ್ ತೊಗೊಬಂದೆ ನೋಡ್ರಿ ಈ ಸಲ. ಸೊ ರೇಷನ್ ತೊಗೊಬಂದೆ ನೋಡ್ರಿ. ಲಾಸ್ಟ್ ಟೈಮ್ ಪೌಡ್ರ್ ತೋರಿಸಿದ್ದಿಲ್ಲಲ್ರಿ ನಿಮ್ಗೆ, ಡಿಟರ್ಜೆಂಟ್ ಪೌಡರ್ ಅನ್ನಕ್ಕೆ ಬರವಲ್ದಾಗೈತೆ ನೋಡ್ರಿ. ಅಯ್ಯೋ ದೇವ್ರೆ. ಏನು ಸೋಪಿನ ಪುಡಿ ಪೌಡ್ರ್ ಒಂಚೂರು, ಮತ್ತು ಚಪಾತಿ ಹಿಟ್ಟು, ರಾಗಿ, ಅಕ್ಕಿ ಎಲ್ಲ ಕೊಟ್ರಿ. ಎಲ್ಲ ತಗೊಂಡು ಬಂದೆ ನೋಡ್ರಿ. ಬಂದು ಅದಾದ್ಮೇಲೆ ಮಧ್ಯಾಹ್ನ ಒಂಚೂರು ಹಸಿ ಶೇಂಗಾ ತಂದಿದ್ದೆ ಮೊನ್ನೆ, ಒಂದು ಸ್ವಲ್ಪ ತಿಂದ್ವಿ. ನಂಗೆ ಹಸಿ ಶೇಂಗಾ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ಒಂಚೂರು ನೆನೆಸಿ ಹಸಿ ಒಂಚೂರು ತಿಂದಿದ್ದೆ. ಅದಾದ್ಮೇಲೆ ಒಂಚೂರು ಕುಕ್ಕರಿಗೆ ಹಾಕಿ ಬೇಯ್ಸಕ್ಕಿಟ್ಟೆ. ಸೊ ಒಂದು ಮಧ್ಯಾಹ್ನ ತಿನ್ಕೊಂಡೆ. ಸಂಜೆಗೆ ಒಂದು ಸ್ವಲ್ಪ ಏನಾಗಿತ್ತಂದ್ರೆ ರೇಷನ್ ತಗೊಬಂದ್ನಲ್ಲ, ಆ ರೇಷನಿಂದು ಒಂಚೂರು ಹೋಗಿ ಸ್ವಚ್ಛ ಮಾಡಿಸ್ಕೊಂಬಂದ್ರಾತು ರಾಗಿನ ಅಂಥೇಳಿ ಸ್ವಚ್ಛ ಮಾಡ್ಸಕ್ಕೆ ಬಂದೇನೆ ನೋಡ್ರಿ ರಾಗಿನೀಗ.
ರಾಗಿ ಸ್ವಚ್ಛ ಮಾಡಿಸಿ ಆಮೇಲೆ ತೊಳ್ಕೊಂಡು ಹಿಟ್ಟು ಮಾಡ್ಸಕ್ಕೆ ಚಲೋ ಆಕತಿ ಅಂತಂದು ರಾಗಿ ಸ್ವಚ್ಛ ಮಾಡಕ್ಕೆ ಬಂದೇವಿ ನೋಡ್ರಿ. ಇದು ನಮಗೆ ಸ್ವಚ್ಛ ಮಾಡಕ್ಕೆ ಬರಂಗಿಲ್ಲ, ಇದೊಂದು ಮಷೀನ್ ನಮಗೆ ಹೆಲ್ಪ್ ಆಗೈತಿ ಬೆಂಗಳೂರಿನಾಗ. ನಮ್ಮಂಥ ದರಿದ್ರ ನನ್ನ ಹೆಣ್ಮಕ್ಳಿಗೆ, ದರಿದ್ರ ಅನ್ನೋದಕ್ಕಿಂತನೂ ಸ್ವಚ್ಛ ಮಾಡಕ್ಕೆ ಬರಂಗಿಲ್ಲ ರೀ. ಸಣ್ಣ ಸಣ್ಣ ಅಭ್ಯಾಸನೇ ಇಲ್ಲ ನಮ್ಮವ್ವ ನಮ್ಗೆ ಎದಕ್ಕೂ ಹಚ್ಚೇ ಇಲ್ಲ ಹಿಂಗೆ ಸ್ವಚ್ಛ ಮಾಡೋದಾತು. ಇದು ಆ್ಯಕ್ಚುಲಿ ಮಿಲ್ಲಿಗೆ ನಾನು ಹೋಗೋದು ಅಂತ ಹೇಳಿದ್ರೆ ಮದುವೆಯಾಗಿ ಇಲ್ಲಿಗೆ ಬಂದ ಮೇಲೆ ಹೋಗಿದ್ದು. ನಮ್ಮವ್ವ ಎದಕ್ಕೂ ಕಳಿಸ್ತಿದ್ದಿಲ್ಲ, ನಮ್ಗೆ ಅಡುಗೆ ಮನೆಗೆ ಕಳಿಸ್ತಿದ್ದಿಲ್ಲ ಅಂದಮೇಲೆ ಇನ್ನು ಇಂಥ ಐಟಮ್ಗಳು ಇಂಥ ಕೆಲಸ ಮಾಡೋಕ್ಕೆಲ್ಲ ಎಲ್ಲಿ ಕಳಿಸ್ತಿದ್ಲು. ಹಾಗಾಗಿ ಇಲ್ಲಿ ಬಂದಮೇಲೆ ಎಲ್ಲ ಕಲ್ತಿದ್ದು. ರಾಗಿನೂ ಯಾವಾಗಲೂ ನಮ್ಮವ್ವನ ಹಿಟ್ಟು ಕೊಡ್ತಿದ್ದು, ಇಲ್ಲ ನಾನು ಹಿಟ್ಟು ತಗೊಬಂದಿರ್ತಿದ್ದೆ. ಹಾಗಾಗಿ ಈ ಸಲ ಇಲ್ಲೇ ಕೊಟ್ರಲ್ಲ ರೇಷನ್ನಾಗ ಸ್ವಚ್ಛ ಮಾಡಿಸಿದ್ರಾತು ಅಂತೇಳಿ ಹೋಗಿದ್ದೆ ನೋಡ್ರಿ. ಇದರ ಎಷ್ಟು ನೀಟ್ ಸ್ವಚ್ಛ ಮಾಡ್ತೈತೆ ನೋಡ್ರಿ, ಭಾಳ ನೀಟ್ ಸ್ವಚ್ಛ ಆತು ಬಿಡ್ರಿ. ನನಗಂತೂ ನಿಜವಾಗ್ಲೂ ಅಯ್ಯಪ್ಪ ಹೆಲ್ಪ್ಫುಲ್ ಆತು ಬಿಡು ಇದು ಅಂತ ಅಂದ್ಕೊಂಡು ನೋಡಿದ್ದೆ ಅವಾಗ ಅವಾಗ ಸ್ವಚ್ಛ ಮಾಡ್ಸೋದು ಜನ. ಹಾಗಾಗಿ ನಾನು ಹೋಗಿ ಸ್ವಚ್ಛ ಮಾಡಿಸ್ಕೊಂಡು ಹಿಟ್ಟು ತೊಗೊಬಂದು ತೊಳೆದು ಹಾಕಿ ಆಮೇಲೆ ಹಿಟ್ಟು ಮಾಡಿಸಿದ್ರಾತು ಅಂತಂದು ರಾಗಿ ಸ್ವಚ್ಛ ಮಾಡ್ಸಕ್ಕೆ ಹೋಗಿದ್ದೆ ನೋಡ್ರಿ. ನೋಡ್ರಿ ಎಷ್ಟು ನೀಟಂಗೆ ಒಳ್ಳೆ ಮನುಷ್ಯರು ಸಹ ಇಷ್ಟು ನೀಟಾಗಿ ಮಾಡ್ತಾರೆ ಇಲ್ಲ ಮಷೀನ್ ನೋಡ್ರಿ ಎಷ್ಟು, ಅಯ್ಯೋ ದೇವ್ರೆ. ಈಗೆಲ್ಲ ಮನುಷ್ಯನ್ನ ದರಿದ್ರ ಅಂತ ಮಾಡಿರೋದ ಈ ಮಷೀನ್ಗಳು ಬಂದ ಏನ ನೋಡ್ರಿ ಅತ್ಲಾಗ ಹೊಗ್ಗ ಅವನು ಹೋಗತ್ಲಾಗ ಕಲಿತಿದ್ವಿ ಏನೋ ಇವೆಲ್ಲ ಮಷೀನ್ ಇಲ್ಲ ಅಂದಿದ್ರ. ಈ ಮಷೀನ್ ಇರೋದು ನೋಡಿ ಬಿಡು ಅಂತ. ಬೇರೆ ಜೋಳ ಅಕ್ಕಿ ಎಲ್ಲ ಸ್ವಚ್ಛ ಮಾಡ್ಕೊಂತೇನ್ರಿ, ಈ ರಾಗಿ ಸ್ವಚ್ಛ ಮಾಡಕ್ಕೆ ನನಗೆ ಬರೋದಿಲ್ಲ. ಹಾಗಾಗಿ ಹೋಗಿ ನೋಡ್ರಿ ಇಷ್ಟು ನೀಟಾಗಿ ಚಲೋ ರಾಗಿ ಸ್ವಚ್ಛ ಮಾಡ್ತ ನೋಡ್ರಿ. ಫೈನಲಿ ರಾಗಿ ಸ್ವಚ್ಛ ಆತ. ಹಂಗೆ ಜೋಳನೂ ಇತ್ತು ರೀ ನಂದೊಂದು ಸ್ವಲ್ಪ, ಜೋಳನೂ ಹಿಟ್ಟು ಮಾಡಿಸ್ಕೊಂಬಂದ್ರಾತಂತ ಜೋಳ ಅಕ್ಕಿ ಎಲ್ಲ ಬೆಳಗ್ಗೆ ತೊಳೆದು ಹಾಕ್ಕೊಂಡಿದ್ದೆ. ಹಾಗಾಗಿ ರಾಗಿ ಇಲ್ಲೊಂದು ಸೈಡ್ ಸ್ವಚ್ಛ ಆಗಕ್ಕೆ ಕುಂತೈತೆ ನೋಡ್ರಿ. ನೋಡ್ರಿ ಎಷ್ಟು ನೀಟಾಗಿ ಸ್ವಚ್ಛ ಅದು, ಚಲೋನೂ ಅದಾವು. ಹಾಗಾಗಿ ಆ ಕಡೆ ರಾಗಿ ಸ್ವಚ್ಛ ಮಾಡಕ್ಕೆ ಹಾಕಿ ಈ ಕಡೆ ಜೋಳ ರೆಡಿ ಮಾಡಕತ್ತಿದ್ರು ನೋಡ್ರಿ. ಜೋಳದ ಹಿಟ್ಟು ಹಾಕಾಕತ್ತಿದ್ರು. ಅದು ನೋಡ್ರಿ ಸಿಸ್ಟಮ್ ಎಷ್ಟು ನೀಟಾಗೈತಿ, ಎಲ್ಲೂ ಧೂಳು ಹೊರಗೆ ಬರಂಗಿಲ್ಲ. ಇಲ್ಲಿ ಅಂದ್ರೆ ಡಸ್ಟ್ ಆದಂಗಾಗಿ ಥ್ರೋಟ್ ಇನ್ಫೆಕ್ಷನ್ ಥರ ಅಂತ ಅನ್ಸಾಕತ್ ಬಿಡ್ತೈತಿ. ಅದೂ ಏನು ಮಸ್ತ್ ಸ್ವಚ್ಛ ನೀಟಾಗೈತಿ.
ಎಲ್ಲ ಕಸ ಈ ಕಡೆ ಬರುತ್ತೆ ಅಂತ.
ಸೊ ರಾಗಿ ಹಿಟ್ಟು ಎಲ್ಲ ಸ್ವಚ್ಛ ಮಾಡ್ಕೊಂಡ್ವಿ ರೀ. ಸ್ವಚ್ಛ ಗಿಚ್ಚ ಮಾಡ್ಕೊಂಡು ರಾಗಿ ನೋಡ್ರಿ ಎಷ್ಟು ಸ್ವಚ್ಛ ಅದು. ನಿಜವಾಗ್ಲೂ ನಮ್ಗೆ ಹೆಲ್ಪ್ ಆತು ಬಿಡು ಅನ್ಕೊಂಡು ರಾಗಿ ಸ್ವಚ್ಛ ಮಾಡಿ ಅಲ್ಲೇ ಇಟ್ಟು, ಆಮೇಲೆ ಆಯಿಲ್ ಒಂದು ಖಾಲಿ ಆಗಿತ್ತು ರೀ. ಹಾಗಾಗಿ ಆಯಿಲ್ ತಗೊಬರೋಣ ಅಂಥೇಳಿ ಆಯಿಲ್ ಒಂದು ತಗೊಬರಕ್ಕೆ ಹೋದ್ವಿ ನೋಡ್ರಿ. ಇದು ಎಣ್ಣೆ ಖಾಲಿ ಆಗ್ಬಿಟ್ರೆ ನಮ್ಗೆ ಒಂಥರ ಕೈ ಕಟ್ದಂಗೆ ಆಗ್ಬಿಡ್ತೈತಿ. ಇದೇ ಇಲ್ಲೇ ಯಾವಾರ ಎಣ್ಣೆ ಅಂತ ಹೇಳಿದ್ರೆ ಇಲ್ಲೇ ಅಂಗಡಿಯಾಗ ಹೋಗಿ ತಗೊಬಂದ್ಬಿಡ್ಬೋದು. ಈ ಎಣ್ಣೆ ಅಂದ್ರೆ ನಾವು ಪೂರಾ ಅಲ್ಲಿ ಕೆಳಗಡೆ ಹೋಗಿ ತಗೊಬರ್ಬೇಕು. ಹಾಗಾಗಿ ಮತ್ತೆ ಹೋಗಿ ಶೇಂಗಾ ಎಣ್ಣೆ ತೊಗೊಂಡು ಬಂದ್ವಿ ನೋಡ್ರಿ. ಶೇಂಗಾ ಎಣ್ಣೆ ತೊಗೊಂಬಂದ್ವಿ. ಅಡ್ಗೆ ಒಂದು ಮಾಡ್ಬೇಕಿತ್ತು. ಹಾಗಾಗಿ ಏನು ರೊಟ್ಟಿ ಅಂತೂ ಇತ್ತು, ಹಿಟ್ಟಿಗೆ ಹಾಕ್ಸ್ಕೊಂಬಂದಿದ್ನಲ್ಲ, ಹಾಗಾಗಿ ರೊಟ್ಟಿ ಇದ್ವು. ಆ ರೊಟ್ಟಿ ಇಲ್ಲಿ ನೋಡ್ರಿ, ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಸಾಸ್ವೆ ಎಣ್ಣೆ, ಎಲ್ಲ ಎಣ್ಣೆನೂ ಸಿಗ್ತಾವೆ ನೋಡ್ರಿ ಇಲ್ಲೇ.
ಇಬ್ಬರು ಹೋಗಿ ಎಣ್ಣೆ ತಗೊಂಡು ಬಂದ್ವಿ. ಇನ್ನು ಅಡ್ಗೆ ಮಾಡ್ಬೇಕಿತ್ತಲ್ರಿ, ಹಾಗಾಗಿ ಒಂದು ಸ್ವಲ್ಪ ನವಿಲು ಕೋಸು ಅದೆಲ್ಲ ಹಾಕಿ ಸಾಂಬಾರಿಗೆ ಇಟ್ಟೆ ಬೇಳೆಗೆ. ಅದಾದ್ಮೇಲೆ ಸೊಪ್ಪಿತ್ತು, ಒಂಚೂರು ಸೊಪ್ಪು ತಳ್ಸ್ಬಿಡೋಣ ರೊಟ್ಟಿಗೆ. ಅದು ಈ ತಳ್ಸೋ ಸೊಪ್ಪು ಸಾರು ತಂಗಳ ರೊಟ್ಟಿ ಅಂದ್ರೆ ಅದ್ರ ರುಚಿನ ಬೇರೆ ರೀ. ಹಾಗಾಗಿ ಸೊಪ್ಪಿತ್ತಲ್ಲ ಅಂಥೇಳಿ ಸೊಪ್ಪು ತಳಸಿ ಸಾರಿಗೆ ಒಗ್ಗರಣೆ ಹಾಕಿದ್ರಾತಂತ ಸೊಪ್ಪು ತಳ್ಸಾಕತ್ತಿದ್ದು ನೋಡ್ರಿ. ಮತ್ತು ಈ ವಿಡಿಯೋ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರಾದ್ರು ಹೊಸಬ್ರು ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೇರ್ರಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗ್ಲೂ ಹಿಂಗೆ ಇರಲ್ರಿ. ನೋಡ್ರಿ, ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ನಾನು ಸೊಪ್ಪು ತಳ್ಸಾಕತ್ತೇನೆ ನೋಡ್ರಿ. ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಅದೊಂಚೂರು ನೀಟಾಗಿ ಫ್ರೈ ಆಗೋವರೆಗೂ ಬಿಟ್ಕೊಂಡು, ಸೊಪ್ಪಂತರೂ ಫಸ್ಟ್ ನಾವು ಸಣ್ಣದಾಗಿ ಕಟ್ ಮಾಡಿ ತೊಳೆದು ನೀಟಾಗಿ ತೊಳೆದು ಉಪ್ಪಿನ್ಯಾಗ ನೆನೆಸಿಟ್ಟು ಅದನ್ನು ನೀಟಾಗಿ ಅಂತೂ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೇವೆ ರೀ. ಒಂದೊಂದು ಸಲ ಆ್ಯಕ್ಚುಲಿ ಸಣ್ಣ ಕಟ್ಟ ಮಾಡಲ್ಲ ನಾನು. ಊರ ಕಡೆ ಸೊಪ್ಪು ಆಗ್ಬಿಟ್ರೆ ಅದನ್ನು ಹಂಗೆ ಹಾಕ್ಬಿಡ್ತೇನೆ. ಇಷ್ಟಿಷ್ಟ ಚಿಕ್ಕ ಚಿಕ್ಕ ಚಿಕ್ಕದು ಇರ್ತದೆ ರೀ ಅದು. ಇಲ್ಲಿ ನೋಡಿರ ನೀವು ಹೊರಕಿದ್ದಂಗೆ ಇರ್ತಾವೆ. ಹಾಗಾಗಿ ಸ್ವಲ್ಪ ಕಟ್ ಮಾಡ್ಕೊಂಡಿರ್ತೇನೆ ರೀ. ಇಲ್ಲಿದಾದ್ರೆ ಊರಾಗಿಂದ ತಗೊಂಬಂದ್ರೆ ಹಂಗೆ ಡೈರೆಕ್ಟ್ ಏನು ಮಾಡ್ತೀನಿ, ಹಂಗೆ ದೊಡ್ಡ ದೊಡ್ಡದನ್ನ ತೊಳೆದು ಡೈರೆಕ್ಟ್ ಹಾಕ್ಬಿಡ್ತೀನಿ. ಸೊ ಹಂಗಾಗಿ ಸೊಪ್ಪನ್ನ ರೆಡಿ ಆತು, ಸಾಂಬಾರು ಒಗ್ಗರಣೆ ಹಾಕ್ಬಿಡೋಣ ಅಂತಂದು ಸಾಂಬಾರು ಒಗ್ಗರಣೆ ಹಾಕಿ ಊಟ ಗೀಟ ಮಾಡಿದ್ರಾತು. ಸೊ ಇವತ್ತಿನ ಡೇ ಇಲ್ಲಿಗೆ ಮುಗಿದು ಬಿಡ್ತತಿ ಅಂತಂದು ಸಾಂಬಾರು ಒಗ್ಗರಣೆನ ಹಾಕಿದೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದಂತೂ ಮರಿಬ್ಯಾಡ್ರಿ, ಹಂಗೆ ಸಬ್ಸ್ಕ್ರೈಬ್ನು ಮಾಡಿರಿ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗ್ತೇನಂತ. Thank you ರೀ, thank you, thank you for watching. ನಿಮ್ಮ ಸಪೋರ್ಟ್ ನನಗೆ ಯಾವಾಗ್ಲೂ ಹಿಂಗೆ ಇರಲಿ. ಏನೋ ತಿಳಿದಷ್ಟು ನಾನು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ತಿಳಿದಷ್ಟು ಮಾಡೇನಿ ಅಂತ ಅಂದೂ ನೀವೇನು ಅದಕ್ಕೇನು ಬ್ಯಾಡ್ ಕಮೆಂಟ್ ಹಾಕೋದು ಹಂಗಂತ ಏನು ಮಾಡಿಲ್ಲ. ಸಪೋರ್ಟ್ ಮಾಡಾಕತ್ತೀರಿ. ವಿಡಿಯೋ ಅಂತೂ ಕಂಪಲ್ಸರಿ ಎಲ್ಲರೂ ನೋಡ್ತೀರಿ, ಬಟ್ ವಿಡಿಯೋಕ್ಕೆ ಲೈಕ್ ಕೊಡಂಗಿಲ್ಲ, ಕಮೆಂಟು ಹಾಕಂಗಿಲ್ಲ, ಶೇರ್ನೂ ಮಾಡಂಗಿಲ್ಲ. ನೀವು ವಿಡಿಯೋ ನೋಡಿರ್ತೀರಿ, ಆಲ್ಮೋಸ್ಟ್ ಆಲ್ ಜನ ಎಲ್ಲರೂ ನೋಡಿರ್ತಾರೆ, ಬಟ್ ಹಂಗೆ ಲೈಕ್ ಒಂದು ಒತ್ತು ಬಿಡ್ರಲ್ಲ, ಒತ್ತೀರಿ ಅಂತ ಗೊತ್ತು ನನಗೆ. ನೀವು ಒತ್ತುತ್ತೀರಿ, ನಿಮ್ಮಿಂದನ ನಾನು ಇಷ್ಟು ಬೆಳೆದಿರೋದು ಎಲ್ಲರಿಂದ. ಸೊ ಫೈನಲಿ ಸಾಂಬಾರು ರೆಡಿ ಆಯ್ತು, ಸೊಪ್ಪು ಆಗೈತಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ನೋಡ್ರಿ, ನಮ್ಮ ಮನ್ಯಾಗೆಲ್ಲ ದಬ್ರಿ ಒಳಗೆ ಅನ್ನ ಮಾಡ್ತೀವಿ, ಕುಕ್ಕರ್ ಒಳಗೆ ಸಾಂಬಾರು ಮಾಡ್ತೀವಿ ಅಂತ ನಮ್ಮ ಅಕ್ಕನ ಮಗಳು ನನಗೆ ಯಾವಾಗ ನೋಡಿದ್ರು ಹಂಗಿಸ್ತಿರ್ತಾಳ. <laughs> ಏನಿಲ್ಲ, ಕುಕ್ಕರ್ನ ಬ್ಯಾಳೆ ಬೇಯಿಸ್ಕೊಂಡಿರ್ತೀನಿ ಅಂತ ಹೇಳಿ ಹಿಂಗೆ ಮಾಡ್ತೇನೆ ರೀ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.